ಮಾಡ್ಕೊಂಡಂತ ಸಿದ್ದು ಅಪ್ಪಲ್ಪರಿ ಸಾಹೇಬ್ರದ ಅನೇಕ ಉಪನ್ಯಾಸಗಳು ನಾವು ಗದಗದಾಗ ಇದ್ದಾಗ, ವಿದ್ಯಾರ್ಥಿ ಜೀವನ ಇದ್ದಾಗಿಂದ ಕೇಳ್ಕೊತ ಬಂದೀವಿ. ಇವತ್ತು ಅವರಿಗೆ ಪ್ರಶಸ್ತಿ ಪ್ರದಾನ ಕೂಡ ಇವತ್ತು ಆಗ್ತಾ ಇದೆ. ನಿಮ್ಗೆ ಜೋರಾದ ಚಪ್ಪಾಳೆ ತರಬೇಕು. ಇವತ್ತು ತಾರೀಕು ಚಂದ ಕೂಡ್ಯಾದ. ಮತ್ತ್ ನೀವಂತ ದಿನ ಚಂದ ಕೂಡದೆ ಅಂತಮ್ಮ ಅಂದ. ಕೂಡದ್ರೆ ಕೂಡದಾಗ ಅದು ವ್ಯತ್ಯಾಸ ಅದ. ದಿನ ಹಿಂಗೆ ವೇದಿಕೆ ಇರ್ತಿದ್ದಿಲ್ಲ, ಇಷ್ಟು ಕುರ್ಚಿ ಇರ್ತಿರ್ಲಿಲ್ಲ, ಮತ್ತು ಅಷ್ಟು ಹೆಣ್ಮಕ್ಳು ಎಲ್ಲ ಈ ಕಡೆ ಇರ್ತಿದ್ರು. ಯವ್ವ ಮಳಿ ಹೋಗ್ಯಾದವ, ಕೊಲ್ಲಂ ಕೊಲ್ಲ ಚಂದ ಕೂಡ ಅಂತ ಅವ್ರು ಆಡ್ಕೊಂತ ದಿವಸ ಒಳಗಡೆ, ಇವರು ಹೊರಗಡೆ, ನಮ್ಗೆ ಈ ಬಿಡುಗಡೆ ಆಯ್ತು. ಈಗ ಇವತ್ತು ತಾರೀಕು ಎಷ್ಟು ಚಂದ ಕೂಡ್ಯಾದಂದ್ರ 22, ಎರಡು ಸಂಖ್ಯೆ ಸಮಾನಾಗಿದೆ. ನಮ್ಮ ಬಸವ ತತ್ವ ಸಮಾನತೆ ಸಾರಿದ ಈ ನೆಲ. ಅಪ್ಪವ್ರ ದಿನಾಂಕ ಹೆಂಗಂದ್ರೆ ಹುಟ್ಟಿದ್ದು 22, ಲಿಂಗೈಕ್ಯ ಆಗಿದ್ದು 22. ಪ್ರತಿ ತಿಂಗಳು ಅಪ್ಪರ ಕಾನ್ಸೆಪ್ಟ್ 22ಕ್ಕೆ ಇಲ್ಲಿ ಸಂಗಮ. ಅದು ಎಂತ ಸಂಗಮ? ಶರಣ ಸಂಗಮ, ಬಸವ ಸಂಗಮ. ಇಂಥ ಭಾಗ್ಯಕ್ಕೆ ಈಗ ಮೂವರಿದ್ದಾರೆ ನೋಡ್ರಿ. ಮೂರು ಮಂದಿ ಆ ಕಡೆ ಕೂತಾರ, ನಡು ಗುರುಗಳು ಕೂತಾರೆ. ಇವ್ರಿಗೆ ಪೀಠಾಧಿಪತಿ ಅಂತಾರೆ. ಪೀಠಾಧಿಪತಿ ಹಳ್ಳಿಯಾಗಿರ್ತಾರ ಅವ್ರು ಮಠಪತಿ, ಅವ್ರು ಪೀಠಾಧಿಪತಿ ಅಲ್ಲ. ಈಗ ಶಾಂತಯ್ಯ ಮುತ್ಯ ಅವ್ರು ಮಠಪತಿ, ಇವ್ರು ಪೀಠಾಧಿಪತಿ. ಹಳ್ಳಿಯಾಗಿರ್ತಾವ ದಳಪತಿ. ಪೀಠಕ್ಕೆ ಪೀಠಾಧಿಪತಿ ಚಂದ ಇರಬೇಕು, ಭಕ್ತರು ಚಂದ ಇರ್ತಾರೆ, ಜೋರಾದ ಚಪ್ಪಾಳೆ ತರಬೇಕು. ಹಳ್ಳ್ಯಾಗ ಒಬ್ಬ ದಳಪತಿ ಚಂದ ಇರಬೇಕು, ಒಬ್ಬ ಮಠಪತಿ ಚಂದ ಇರ್ಬೇಕು. ಯಾಕಂದ್ರೆ ಚುಚ್ಚೋರು ಒಬ್ಬರು, ಬಿಚ್ಚೋರು ಒಬ್ಬರು ಇರ್ತಾರೆ ಹಳ್ಳ್ಯಾಗ. ನಿಮ್ಗೆ ಗೊತ್ತಿಲ್ಲ, ಹಳ್ಳಿ ಮಂದಿ ಗೊತ್ತಾರ. ಊರಾಗ ಏನ್ ಕೇಸ್ ಆತ ದಳಪತಿ ಹೋತಾರ, ಅದಕ್ಕೆ ಪಂಚನಾಮ ಮಾಡಕ್ ಮಠಪತಿ ಒಬ್ಬ 500 ಮಂದಿ ಕೂತಿರ್ತಾರ. ಅವನಿಗೆ ಹ್ಞೂ ಅಂದ್ರೆ ಸಾಕೆ, ಸ್ವಾಮಿ ಹ್ಞೂ ಅಂತಂದ್ರೆ ಬೆಸ್ಟ್ ಆಯ್ತಂತ. ಅದಕ್ಕ ಮಠಾಧಿಪತಿ, ಮಠಪತಿ, ಪೀಠಾಧಿಪತಿ, ವಿಶ್ವವಿದ್ಯಾಲಯಕ್ಕ ಕುಲಪತಿ, ಜೋರಾದ ಚಪ್ಪಾಳೆ ತರಬೇಕು. ದುಡ್ಡು ಹೆಚ್ಚಿದ್ದವನು ಕೋಟ್ಯಾಧಿಪತಿ, ಮತ್ತು ರೊಕ್ಕ ಇಲ್ಲದವನು ಅವನು ಒಂದು ಪತಿ. ಯಾವ ಪತಿ? ಭಿಕ್ಷಾಧಿಪತಿ. ಮತ್ತೆ ಆರೋಗ್ಯದಾಗಿರ್ತಾರ ಆಲೋಪತಿ, ಹೋಮಿಯೋಪತಿ, ನೇಚುರೋಪತಿ, ಅವರು ಪತಿನೇ, ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ತರಬೇಕು. ನಮಗೆ ಕೋಟ್ಯಾಧಿಪತಿ ಮುಖ್ಯ ಅಲ್ಲ, ಆರೋಗ್ಯದ ಪತಿ ಬೇಕು. ಆರೋಗ್ಯ ಚೆನ್ನಾಗಿದ್ರೆ ನಾನು ಮಾತಾಡ್ಬೇಕು. ನನ್ನ ಕಂಠ ಚಂದದ, ಸೊಂಟ ಚಂದದಿದ್ರೆ ಮಾತಾಡ್ತೀನಿ. ಅದಕ್ಕೆ ಸೌಂಡ್ ಚೆನ್ನಾಗಿರ್ಬೇಕು, ರೌಂಡ್ ಚೆನ್ನಾಗಿರ್ಬೇಕು, ಗ್ರೌಂಡ್ ಚೆನ್ನಾಗಿರ್ಬೇಕು. ಮನೆಗಾಗ್ಲಿ, ಶಾಲೆಗಾಗ್ಲಿ, ಆಫೀಸಿಗಾಗ್ಲಿ ಕಂಪೌಂಡ್ ಚಂದ ಇರಬೇಕು. ಈಗ ದೇವ್ರು ನಮಗೊಂದು ಕಂಪೌಂಡ್ ಹಾಕ್ಯಾನ, ಯಾವಾಗ ಯಾವಾಗ ಪ್ಯಾಕ್ ಆಗ್ತಾವ, ಯಾವಾಗ ಓಪನ್ ಆಗ್ತಾವ, ಅವು ದೇವ್ರು ಪರಮಾತ್ಮ ಮಾಡಿಬಿಟ್ಟಾನ. ಈ ಕಂಪೌಂಡ್ ಹೊಡಿತು ನಮ್ದೆಲ್ಲ ಹೊಡ್ಕೊಂಡು ಹೋದಂಗೆ. ದೇವ್ರು ಹೆಂಗ್ ಮಾಡಿಟ್ಟ ನೋಡಿ ದೇವರು. ಅದಕ್ಕೆ ಹೇಳ್ತಾರ ಶಿಶುನಾಳ ಶರೀಫರ್ ಹೆಂಗ್ ಹೇಳ್ತಾನ, 6 3 9 9 ತೂತಿನ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಎಷ್ಟು ಚಂದ ಹಾಡದ ಈ ಹಾಡು. ತತ್ವಪದ ಅಂತಾರ ಅದಕ್ಕೆ. ತತ್ವ ಇರಬೇಕು, ಸತ್ವ ಇರಬೇಕು, ಮಾತಿನಲ್ಲಿ ಮಹತ್ವ ಇರಬೇಕು. ಅದವಾಗ ದೈವತ್ವ ತಿಳಿತದ. ಈಗ ನಮ್ಮ ಮಾತಿನಲ್ಲಿ ತತ್ವ ಉಳಿತಾ ಇಲ್ಲ, ಊಟದಲ್ಲಿ ಸತ್ವ ಉಳಿತಾ ಇಲ್ಲ, ಜೊತೆಗೆ ಗೆಳೆತನದಲ್ಲಿ ಮನುಷ್ಯತ್ವ ಉಳಿತಾ ಇಲ್ಲ ಅಂತ ಪ್ರೀತಿಗೆ ಇವತ್ತು ಸಂಗಮ ಕೂಡಿದೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಶರಣಪ್ಪ ಮಿಠಾರಿ ಅಣ್ಣವ್ರು ಬರ್ತಾರೆ ನೋಡ್ರಿ, ನಕ್ಕೋತ್ ಬರ್ತಾರೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ತರ್ಬೇಕು. ನಗು ಒಂದು ಕಾನ್ಸೆಪ್ಟ್ ಇದೆ ರೀ. ಶಿವಕುಮಾರ್ ಸಾಲಿ, ಯಾಕಂದ್ರೆ ಅಧ್ಯಕ್ಷರು ಒಂದ್ ದಿವ್ಸ ಖಾಲಿ ಬರಲ್ಲ, ಒಬ್ರು ಸಾಲಿ ಕರ್ಕೊಂಡೇ ಬರ್ತಾರೆ. ಅವರೆಲ್ಲ ನಮ್ಮ ಗೆಳೆಯರಿದ್ದಾರೆ, ಅವರಿಗೆ ಜೋರಾದ ಚಪ್ಪಾಳೆ ತಟ್ಟೋಣ. ಅವ್ರ ವೇದಿಕೆಗೆ ಆಗಮನ ಆಗ್ತಾ ಇದ್ದಾರೆ. ಶಿವಶಂಕರ್ ಟೋಕ್ರೆ, ಒಬ್ಬ ಇವರಂತೂ ಅವರು ತಲೆ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಎಂತ ಟೋಕ್ರಿದಾಗ ಕೂತಿರಂದ್ರ ಬಸವ ತತ್ವ ಟೋಕ್ರಿ ಬಳಸಲ್ಲ, ಅದು ಟೋಕ್ರಿ ಎಲ್ಲರಿಗೂ ಕರ್ಕೊಂಡು ಹೋಗ್ತಾರೆ. ಜೋರಾದ ಚಪ್ಪಾಳೆ ತರ್ಬೇಕು. ಇವ್ರ ತಂದೆ ಇವ್ರಿಗೆ ಶಿವಶಂಕರ್ ಯಾಕೆ ಇಟ್ಟಾರ? ಅದಕ್ಕೆ ಭಜನದಾಗ ಹಾಡ್ತಾರೆ ಬರೆ, ಹರಶಂಕರ ಪ್ರಭು ಶಂಕರ ಗುರು ಶಂಕರ ನೀನೇ, ಎಣ್ಣ ಶಿವಶಂಕರ ನೀನೇ. ಇವ್ರ ತಲೆ ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಶಾಣೆ ತಲೆ ಹಿಂಗಿರ್ತಾವ್ರಿ, ಡಾಕ್ಟರ್ ತಲೆ ಹಿಂಗಿರ್ತಾವ. ನೀವು ನೋಡ್ರಿ, ನೀವು ಸುಳ್ಳಲ್ಲ, ಮಹಾತ್ಮ ಗಾಂಧಿ ತಲೆ ಹಿಂಗೆ ಇತ್ತು. ವಲ್ಲಭಾಯಿ ಇಲ್ಲ ಇಲ್ಲ, ನೀವು ನಮ್ದು ನಗೋದು ನಿಮ್ದು ಇಲ್ಲ, ನಮ್ದು ಅದೇ ಹೇಳೋದು. ಇವ್ರು ಹುಡುಗಿದ್ದಾಗ ಸ್ಟೈಲ್ ಫೋಟೋ ನೋಡಿ, ಹುಡುಗಿದ್ದಾಗ ತಲೆ ಬಹಳ ಚಂದ ಇತ್ತು, ಹಿಂಗೆ ಕೂತೇವ್. ಈಗ ಯಾಕಂದ್ರ ಅವರು ಚಿಂತನೆ ಮಾಡ್ಯಾರ, ಸಂಸಾರ ಚಿಂತೆ ಮಾಡಿಲ್ಲ, ಸಾಹಿತ್ಯದ ಚಿಂತನೆ, ಕಾಲೇಜು ಚಿಂತನೆ. ಜೋರಾದ ಚಪ್ಪಾಳೆ. ದೇವೇಗೌಡ ತಲೆನೂ ಹಿಂಗೆ ಅದ, ಕುಮಾರಸ್ವಾಮಿ ತಲೆನೂ ಹಿಂಗೆ ಅದ, ವಲ್ಲಭಾಯಿ ಪಟೇಲ್ ಹಿಂಗೆ ಅದ. ಅಣ್ಣ ನಿಮಗ ನಾ ಆಗಾಕಲ್ಲ. ನೀವು ಇವ್ರಿಗೆ ಟೆನ್ಷನ್ ಇಲ್ಲ, ಯಾಕ? ಪೆನ್ಷನ್ ಬರ್ತದೆ, ರಿಟೈರ್ಡ್ ಆಗಿದೆ. ನಮ್ಗೆ ಪೆನ್ಷನ್ ಇಲ್ಲ, ಇವತ್ತು ಮುಗೀತು, ಇವತ್ತಿನ ಇಲ್ಲಿಗೆ, ನಾಳೆಗೆ ನಾಳೆಗೆ. ಅದಕ್ಕ ಈಗ ಕಾರ್ಯಕ್ರಮ ಬಹಳ ಚೆನ್ನಾಗಿ ಸುಮ್ಮನೆ ಒಂದ್ ನಗಸಾಕ್ ಒಂದ್ ನಾಲ್ಕು ಮಾತಾಡಿನಿ. ನಾ ಹೆಚ್ಚು ಮಾತಾಡಿ ನಿಮ್ಮೊಂದು ಹುಚ್ಚಾಗ್ಬಾರ್ದು. ನನ್ನ ಮಾತು ಪ್ರಾಸ, ಕೆಲವರು ಒಳ ಒಳಗೆ ಆಗ್ತದ ತ್ರಾಸ. ಮಾಡ್ತೀನಿ, ದಿನಾ ಮಾಡ್ತೀನಿ ಪ್ರವಾಸ, ಸೇರ್ತೀನಿ ನನ್ನ ನಿವಾಸ, ಇರಬೇಕು ಸಾಹಸ, ಸಂಗೀತದ ಸುವಾಸ, ನಕ್ಕರೆ ಮಂದಾಸ, ಇರಬೇಕು ಉಲ್ಲಾಸ, ಕಾಯಕವೇ. ನೋಡಿ ನಿಮಗೆ ಇದು ಏನು ಏನು.
ನೀವು ಮಾತಾಡಿ ನನಗೆ ಲಾಸ. ಅದಕ್ಕೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಸಾಗ್ತಾ ಇದೆ. ಸ್ವಲ್ಪ ನಗಬೇಕಂತ ಇಟ್ಟು ನಗಿಸ್ತಾ ಇದ್ದೀನಿ. ನಾ ಏನು ಇವರಂಗ ದೊಡ್ಡ ಸಾಹಿತಿನಲ್ಲ, ದೊಡ್ಡ ಮಾಹಿತಿನಲ್ಲ. ನನಗೆ MA PhD ಕಲ್ತವನೇ ಅಲ್ಲ. 10ನೇದಾಗ ಮೂರು ಸಲ ಫೇಲ್ ಆಗಿ ಒಂದ್ಸಲ ಪಾಸ್ ಆಗಿನಿ. ಏನೋ ಪುಟ್ಟರಾಜ ಗುರುಗಳ ಆಶೀರ್ವಾದ, ಚನ್ನಬಸವ ಪಟ್ಟದೇವ್ರ ಕರುಣೆ, ಇಟ್ಟು ಹೆಂಗ್ ಚಂದ ನಗಸ್ತೀನಿ. ದಿನ ಕಾರ್ಯಕ್ರಮ ಇರ್ತವೆ, ಹೋಗ್ತೀನಿ ಬರ್ತೀನಿ, ವಾಕಿಂಗ್ ಟಾಕಿಂಗ್ ಪ್ಯಾಕಿಂಗ್ ಮಾಡ್ಕೋತ ಕೂತೀನಿ ಅಕ್ಕ. ಅದಕ್ಕೆ ಈಗ ನನಗೆ ಕೊಟ್ಟಂತ ಸೇವೆ, ಇವ್ರು ಅಣ್ಣವ್ರು ಬರ್ತಾನೆ. ಆ ಕಡೆ ಮೂವರು ಇದ್ರು, ಈ ಕಡೆ ಮೂರು ಮಂದಿ ಪ್ಲಸ್ ಆದ್ರು. 3 ಪ್ಲಸ್ 3 ಕುಡಿದ್ರೆ 6, ಮತ್ತು ಮತ್ತೊಂದು 3 ಕುಡಿದ್ರೆ 9. ನನ್ನ ಹೆಸರು ಅಪ್ಪೋರಿಟ್ಟು ಒಂಬತ್ತು ಲಿಂಗ. ನೀವು ಜೋರಾದ ಚಪ್ಪಾಳೆ ತಟ್ಟಬೇಕು. ನಮ್ಮ ತಂದೆ ತಾಯಿ ಇಟ್ಟಿದ್ದ ಹೆಸರಿಲ್ಲ ಇದು, ಚನ್ನಬಸವ ಪಟ್ಟದೇವರು ಇಟ್ಟಿದ್ದ ಹೆಸರದ. ಆ ಹೆಸರು ಉಸಿರಾಗಿ ಇಟ್ಕೊಂಡು ನಡೆನಿ ಅಷ್ಟೇ. ಅದಕ್ಕೆ ನೀವು ಬಂದಿರಣ್ಣ, ಎಲ್ಲರೂ ಚಸ್ಮಾ ಹಚ್ಕೊಂಡು ಭಸ್ಮ ಹಚ್ಕೊಂಡು ನೋಡೇ ನೋಡ್ತೀರಿ. ನಿಮ್ಗೆ ಅವ್ರು ನೋಡ್ಬೇಕು, ಅವ್ರಿಗೆ ನೀವು ನೋಡ್ಬೇಕು. ನಮಗೆಲ್ಲರಿಗೆ ಯಾರು ನೋಡ್ತಾರಂದ್ರ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಕಣ್ಣ ತೆರೆದು ಹೃದಯ ಬೆಚ್ಚಿ ಯಾರ್ಯಾರು ಬಂದಾರ ಅವ್ರು ನಮ್ದೆಲ್ಲ ಅಕೌಂಟ್ ಅಲ್ಲೇ ಅವ. ನೀವು ಅಂತಿರ್ಬೇಕು ನಮ್ಮ ಅಕೌಂಟ್ ಮೊಬೈಲ್ದಾಗ ಯವ್ವ ಮೊಬೈಲು ಬರಲ್ಲ. ನಾವು ಮಾಡಿದ ದಾಸೋಹ, ನಾವು ಮಾಡಿದ ಕಾಯಕ ಮುಂದುವರ್ತದೆ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ಭಕ್ತಿಯ ಶರಣು. ನೆನಪಾದ 25ನೇ ತಾರೀಕು, 25ನೇ ತಾರೀಕು ಏನದ? ನಮ್ಮ ಹೆಮ್ಮೆಯ ಗುರುಗಳ ಜನ್ಮ ದಿನೋತ್ಸವದ ಅಮೃತ ಮಹೋತ್ಸವದ ಒಂದು ವಿಶೇಷ ಘಳಿಗೆ ಅಂದು ಉದ್ಘಾಟನೆ ಆಗ್ತದೆ. ಎಷ್ಟು ಚಂದ ಕುಡಿಯೋದು ನೋಡ್ರಿ. ತಾರೀಕು 25 ಇಸ್ವಿ ಅನ್ರಿ, ತಾರೀಕು 25, ಇಸ್ವಿ 25. ಅಪ್ಪೋದ ವಯಸ್ಸು 75. 75, 25 ಕುಡಿದ್ರೆ 100. ಅಂದ್ರೆ 100% ನಮ್ಮ ಕಾರ್ಯಕ್ರಮ ಸಕ್ಸಸ್ಫುಲ್. ಜೋರಾದ ಚಪ್ಪಾಳೆ.
ಇಲ್ಲಿವರೆಗೆ ತಮ್ಮನ್ನೆಲ್ಲರನ್ನ.